ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಕ್ರಿಸ್ತನು, ಯೇಸು ಕ್ರಿಸ್ತನು ನಮಗೆ ಒಡೆಯನಾಗಿದ್ದಾನೆ. ಯೇಸು ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ನೋಡ್ರಿ, ಯಜ್ಞದ ಕುರಿಮರಿದಾತನು ನಮ್ಮನ್ನು ಬಲಪಡಿಸ್ತಾ ಇದ್ದಾನೆ. ಸಿಲುಬೆ ಹತ್ತಿ ರಕ್ತ ಸುರಿಸಿ ನಮ್ಮನ್ನು ಪರಿಶುದ್ಧರಾಗಿ ಮಾಡಿ ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ನಮ್ಮನ್ನು ಪರಿಶುದ್ಧವಾಗಿ ಇರುವುದಕ್ಕೆ ಕೃಪೆ ಕೊಡ್ತಾ ಇದ್ದಾನೆ. ಕೃಪೆಯಿಂದ ಕೃಪೆಗೆ ನಮ್ಮನ್ನು ಕರೆದೊಯ್ತಾ ಇದ್ದಾನೆ. ಪರಿಶುದ್ಧನು ನಮ್ಮನ್ನ ಪವಿತ್ರವಾಗಿ ಮಾಡ್ತಾ ಇದ್ದಾನೆ. ಪವಿತ್ರಾತ್ಮ ನಮ್ಮ ಹೃದಯದಲ್ಲಿ ಬಲಗೊಂಡು ನಮ್ಮನ್ನು ಬಲಪಡಿಸಿ, ಸ್ಥಿರಪಡಿಸಿ, ಸಿದ್ಧಪಡಿಸುವುದಕ್ಕೆ ಕಾರಣವಾಗಿದೆ. ನಾವು ನೋಡಿ, ರೋಮಾ ಪತ್ರಿಕೆ ಐದನೇ ಅಧ್ಯಾಯ ಒಂದನೇ ವಚನ, ನಂಬಿಕೆಯಿಂದಲೇ ನೀತಿವಂತರಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ದೇವರೊಂದಿಗೆ ಉಂಟಾದ ಸಮಾಧಾನದಲ್ಲಿ ಇರೋಣ. ನಂಬಿಕೆಯಿಂದ ನೀತಿವಂತರಾಗಿ ನಾವು ಮಾರ್ಪಲ್ಪಟ್ಟಿದ್ದೇವೆ. ನಂಬಿಕೆಯಿಂದಲೇ ನಾವು ನೀತಿವಂತರಾಗಿದ್ದೇವೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಾವು ಸಮಾಧಾನವನ್ನು ಹೊಂದಿದ್ದೇವೆ. ನಮ್ಮನ್ನು ಶ್ರೇಷ್ಠವಾದ ದೇಶಕ್ಕೆ ಕರೆದೊಯ್ಯುವುದಕ್ಕೆ, ಶುದ್ಧ ಮನಸ್ಸಿನಿಂದ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ, ಸತ್ಯವನ್ನು ಸೇವಿಸುವುದಕ್ಕೆ ನಮ್ಮ ಕರ್ತನ ನಮ್ಮನ್ನು ಬಲಪಡಿಸಿದ್ದಾನೆ. ನಿನ್ನನ್ನೇ ನಂಬಿದ್ದೇನೆ ತಂದೆ, ನಮ್ಮ ಮೊರೆಯನ್ನು ಕೇಳು. ನಮ್ಮ ಮೊರೆಯಿಂದ ನಮ್ಮನ್ನ ಶ್ರೇಷ್ಠವಾದ ದೇಶಕ್ಕೆ ಕರೆದೊಯ್ತೀಯಂತೆ. ನಂಬಿಕೆಯಿಂದಲೇ ನಮಗೆ ನೀತಿವಂತರೆಂದು ಎಣಿಸಲ್ಪಟ್ಟಿದೆಯಂತೆ. ಅಪ್ಪ, ಹೇಗೆ ಇದು ಅಂತಂದು ದೇವರ ಪಾದದಲ್ಲಿ ಕೇಳಿದಾಗ ದೇವರು ನಮಗೆ ವಾಕ್ಯವನ್ನು ಕೊಟ್ಟಿದ್ದಾರೆ. ಆ ವಾಕ್ಯದಲ್ಲಿ ರೋಮ ಪತ್ರಿಕೆ ಒಂದ್ ಐದನೇ ಅಧ್ಯಾಯ ಹನ್ನೆರಡನೇ ವಚನ ನೋಡಿದ್ರೆ ನಮಗೆ ಹೀಗೆ ಹೇಳುತ್ತೆ, ಏನು? ಒಬ್ಬ ಮನುಷ್ಯನಿಂದ ಪಾಪವು ಮರಣವು ಲೋಕಕ್ಕೆ ಹೇಗೆ ಸೇರಿತೋ, ಒಬ್ಬ ಮನುಷ್ಯನಿಂದ ಪಾಪವು ನಮಗೆ ಉಂಟಾಯಿತು, ಅದು ಮರಣ ಬಂತು. ಆ ಮರಣದಿಂದ ನಮಗೆ ನಾವೆಲ್ಲರೂ ಕೂಡ ನರಕಕ್ಕೆ ಹೋಗಬೇಕು ಅಂತ ದಾಖಲೆ ಆಯಿತು. ಕ್ರಿಸ್ತನಿಂದ ನಾವು ಪರಲೋಕಕ್ಕೆ, ಪರಲೋಕ ಪಟ್ಟಣಕ್ಕೆ ಸೇರುವುದಕ್ಕೆ ದೇವರು ಶ್ರೇಷ್ಠವಾದ ದೇಶವನ್ನು ನಮ್ಮನ್ನು ಕರೆದೊಯ್ಯುವುದಕ್ಕೆ ಅನಾದಿ ಸಂಕಲ್ಪದಲ್ಲೇ ಆಲೋಚನೆ ಮಾಡಿಕೊಂಡು ದೇವರ ಚಿತ್ತವನ್ನು ನಮಗೆ ಹೇಳಿದ್ದಾರೆ. ಶುದ್ಧ ಮನಸ್ಸಿನಿಂದ ದೇವರ ಸನ್ನಿಧಿಯನ್ನು ನಾವು ಹೋಗುವುದಕ್ಕೆ, ಸತ್ಯವನ್ನು ನುಡಿಯುವುದಕ್ಕೆ, ಸತ್ಯವಾಗಿ ಜೀವಿಸುವುದಕ್ಕೆ, ಸತ್ಯವನ್ನು ಮಾರ್ಗವಾಗಿ ದಿನ ದಿನವೂ ನಾವು ಬದಲಾಗುವುದಕ್ಕೆ ಕೃಪೆ ಕೊಟ್ಟಿದ್ದಾರೆ. ನೋಡ್ರಿ, ಇಲ್ಲಿ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಏನು ಹೇಳುತ್ತೆ ಅಂದ್ರೆ, ಒಬ್ಬನ ಅವಿಧೇಯತೆಯಿಂದ ಎಲ್ಲರೂ ಪಾಪಿಗಳಾದರು, ಹಾಗೆಯೇ ದೈವತ್ವದಿಂದ ಎಲ್ಲರೂ ನೀತಿವಂತರಾಗಿ ಅಪರಾಧಿಗಳನ್ನು ಹೆಚ್ಚಾಗಿ ಕಂಡು ಬರುವುದಾಗಿ ಧರ್ಮಶಾಸ್ತ್ರ ಮಧ್ಯೆ ಬಂತು. ಒಬ್ಬನ ಅವಿಧೇಯತವಲ್ಲ ಎಲ್ಲರೂ ಪಾಪಿಗಳಾದರು. ಆದರೆ ಅಪರಾಧಿಗಳಾಗಿ ಕಂಡು ಬರುವುದು ಹೆಚ್ಚಾಗಿ ಧರ್ಮಶಾಸ್ತ್ರವು ಮಧ್ಯೆ ಬಂತು. ಪಾಪವು ಹೆಚ್ಚಾದದ್ದಲ್ಲ, ಕೃಪೆ ಎಷ್ಟೋ ಹೆಚ್ಚಾಗಿ ಪ್ರಬಲವಾಯಿತು. ಪಾಪವು ಹೆಚ್ಚಾಗುತ್ತಲಾ ಬಂತಲ್ಲ, ಹಾಗೆ ಕೃಪೆ ಕೂಡ ಹೆಚ್ಚಾಗುತ್ತಾ ಪ್ರಬಲತಾ ಬಂತು. ಕೃಪೆ ಕೂಡ ಹೆಚ್ಚಾಗಿ ಪ್ರಬಲತಾ ಬಂತು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನೀತಿಯನ್ನು ಕೊಟ್ಟ ನಿತ್ಯ ಜೀವವನ್ನು ಉಂಟು ಮಾಡುತ್ತಾ ಅಧಿಕಾರವನ್ನು ನಡೆಸಿತು. ನೋಡಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನೀತಿಯನ್ನು ಕೊಟ್ಟ ನಿತ್ಯ ಜೀವವನ್ನು ಮಾಡುತ್ತಾ ಅಧಿಕಾರವನ್ನು ನಡೆಸಿತು. ನಮ್ಮ ಯೇಸು ಕ್ರಿಸ್ತನ ಮೂಲಕ ನಾವು ನೀತಿವಂತರಾಗಿ ಎನಿಸಲ್ಪಟ್ಟಿದ್ದೇವೆ. ಕ್ರಿ ಸಿಲುಬೆ ಹತ್ತಿದ ಮೂಲಕ, ರಕ್ತ ಸುರಿಸಿದ ಮೂಲಕ ನಾವೆಲ್ಲರೂ ನೀತಿವಂತರಾಗಿ, ಕೇವಲ ನಂಬಿಕೆಯಿಂದಲೇ ನಾವು ನೀತಿವಂತರಾಗಿ ಎಣಿಸಲ್ಪಟ್ಟಿದ್ದೇವೆ. ಶ್ರೇಷ್ಠವಾದ ದೇಶಕ್ಕೆ ನಮ್ಮನ್ನು ಕರೆದೊಯ್ಯುವುದಕ್ಕೆ ದೇವರು ಕೃಪೆ ಕೊಟ್ಟಿದ್ದಾರೆ. ಶುದ್ಧ ಮನಸ್ಸಿನಿಂದ ದೇವರ ಸನ್ನಿಧಿಯನ್ನು ಸೇರುವುದಕ್ಕೆ, ಸತ್ಯವನ್ನು ನುಡಿಯುವುದಕ್ಕೆ, ಸತ್ಯಾನುಸಾರವಾಗಿ ನಡೆಯುವುದಕ್ಕೆ ನಮಗೆ ಕೃಪೆ ಕೊಟ್ಟಿದ್ದಾರೆ. ಈ ಕೇವಲ ಒಬ್ಬನ ಅವಿಧೇಯತೆಯಿಂದ ಎಲ್ಲರಿಗೆ ಮರಣ ಬಂತು. ಒಬ್ಬನ ವಿಧೇಯತೆಗೆ ಎಲ್ಲರೂ ಪರಲೋಕಕ್ಕೆ ಕನೆಕ್ಟ್ ಆಗಿದ್ದಾರೆ. ಪಾಪವು ಹೆಚ್ಚಾಗುತ್ತಾ ಕೃಪೆ ಎಷ್ಟೋ ಹೆಚ್ಚಾಗಿ ಪ್ರಬಲವಾಯಿತು. ಕೃಪೆಯು ಕೂಡ ಎಷ್ಟೋ ಹೆಚ್ಚಾಗಿ ಪ್ರಬಲವಾಯಿತು. ನೋಡ್ರಿ, ಪ್ರಕಟಣೆ ಹನ್ನೆರಡು ಹನ್ನೆರಡು, ಸೈತಾನನು ತನಗಿರುವ ಕಾಲವು ಸ್ವಲ್ಪವೆಂದು ತಿಳಿದು ರೌದ್ರವಾಗಿ ನಿಮ್ಮ ಕಡೆಗೆ ಬರ್ತಾ ಇದ್ದಾನೆ. ರೌದ್ರವಾಗಿ ಯಾರನ್ನ ನುಂಗಬೇಕು ಅಂತ ಅವನು ತಿರುಗಲಾಡ್ತಾ ಇದ್ದಾನೆ. ಯಾರ ಯಾರನ್ನು ನುಂಗಬೇಕು ಅಂತ ಬಹು ವೇಗವಾಗಿ ಬರ್ತಾ ಇದ್ದಾನೆ. ಶ್ರೇಷ್ಠವಾದ ದೇಶಕ್ಕೆ ನಮ್ಮನ್ನು ಕರೆದೊಯ್ಯುವುದಕ್ಕೆ ಕೃಪೆ ಕೊಟ್ಟಿದ್ದಾನೆ. ಒಬ್ಬನು ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಹೇಗೆ ಸೇರಿದವು, ಒಬ್ಬನು ಯೇಸು ಕ್ರಿಸ್ತನು ಸಿಲುಬೆ ಹತ್ತಿ ರಕ್ತ ಸುರಿಸಿ ನಮ್ಮನ್ನು ಪ್ರೀತಿಸಿ ಕೃಪೆಯಿಂದ ಕೃಪೆಗೆ ಕರೆಯೊಯ್ಯುವುದಕ್ಕೆ ನಮ್ಮನ್ನು ಬಲಗೊಳಿಸಿದ್ದಾನೆ, ಸ್ಥಿರಗೊಳಿಸಿದ್ದಾನೆ. ನಮ್ಮ ಆಯುಷ್ ಕಾಲವು ಎಷ್ಟೋ ಅಲ್ಪವೆಂದು ಹೆಜ್ಜೆ ಹೆಜ್ಜೆಗೂ ನಾವು ಹೆದರ್ತಾ ಇದ್ದಾಗ ಆಣೆಯಿಟ್ಟು ನಮಗೆ ವಾಗ್ದಾನವನ್ನು ಮಾಡಿದ್ದಾನೆ. ಒಪ್ಪ ಯಾವ ಉಪದ್ರವವೂ ನಮ್ಮ ಗುಡಾರಕ್ಕೆ ಸೇರಲಾಗದಂತಂದು ಸಿಲುಬೆ ಹತ್ತಿ ರಕ್ತ ಸುರಿಸಿ ದೀಕ್ಷಾಸ್ನಾನ ಮಾಡಿಸಿ ನಮ್ಮನ್ನು ಪರಲೋಕಕ್ಕೆ ಕರೆದೊಯ್ಯುವುದಕ್ಕೆ ಕೃಪೆ ಕೊಟ್ಟಿದ್ದಾನೆ. ಪ್ರೀತಿಯಿಂದ ನಮಗೆ ಕೃಪಾ ಬಂತು. ಕೇವಲ ನಂಬಿಕೆಯಿಂದಲೇ ನಮಗೆ ಕೃಪಾ ಬಂತು. ಈ ಕೃಪದಿಂದ ನಾವು ಪರಲೋಕಕ್ಕೆ ಸೇರಿದ್ದೇವೆ. ಶ್ರೇಷ್ಠವಾದ ದೇಶವೆಂಬ ನಮ್ಮ ನಾವು ಕೃಪೆ ನಮಗೆ ಬಂತು. ನೋಡ್ರಿ, ಸೈತಾನನು ನಮ್ಮ ಮೇಲೆ ಎಷ್ಟು ಪಾಪವನ್ನು ಓಡಿಸುವುದಕ್ಕೆ ನೋಡ್ರಿ, ಹನ್ನೆರಡು ಹತ್ತರಲ್ಲಿ ಪ್ರಕಟಣೆ ಗ್ರಂಥ ಹನ್ನೆರಡು ಹತ್ತರಲ್ಲಿ ಸೈತಾನನು ಸರ್ಪವು ದೊಬ್ಬಲ್ಪಟ್ಟಿದೆ, ಅವನ ದೂತರು ಅವನೊಂದಿಗೆ ದೊಬ್ಬಲ್ಪಟ್ಟಿದ್ದಾರೆ. ಸರ್ಪವೆಂಬವನು ಪರಲೋಕದಿಂದ ದೊಬ್ಬಲ್ಪಟ್ಟಿದ್ದಾನೆ. ಪರಲೋಕದಲ್ಲಿ ಯುದ್ಧ ನಡೆಯಿತು. ಮಿಕಾಯೇಲು ಯುದ್ಧ ಮಾಡಿದ. ಅಲ್ಲಿ ದೊಬ್ಬಲ್ಪಟ್ಟ ಸೈತಾನನು ಸೈತಾನನ ದೂತರು ಸೋತು ಹೋದ್ರು. ಈ ಎಷ್ಟು ಇದಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೈತಾನನೆಂಬ ಘಟಸರ್ಪನು ಸೋತೋಗಿ ಮೇಲಿಂದ ದಬ್ಬಲ್ಪಟ್ಟಿದ್ದಾನೆ. ಈಗ ರಾಜ್ಯವು ಶಕ್ತಿಯು ಬಲವು ಕ್ರಿಸ್ತದಾಯಿತು. ಕ್ರಿಸ್ತನಿಗೆ ಒಡೆಯನಾಗಿದ್ದಾನೆ. ನಮ್ಮ ಕ್ರಿಸ್ತನು ಒಡೆಯನಾಗಿದ್ದಾನೆ. ರಾಜ್ಯವು ಪರಲೋಕ ರಾಜ್ಯವು ನಮಗೆ, ಭೂಲೋಕ ರಾಜ್ಯವು ನಮ್ಮದೇ. ನಾವು ಒಂದು ತಿಳ್ಕೋಬೇಕು, ಸತ್ಯವನ್ನು ನುಡಿಬೇಕು, ಸತ್ಯವಾಗಿ ಹೇಳಬೇಕು, ಸತ್ಯವಾಗಿ ನಡಿಬೇಕು, ಸತ್ಯವಾಗಿ ಜೀವಿಸಬೇಕು. ನಮ್ಮ ಆಶ್ರಯ ದುರ್ಗವು ಯೇಸು ಕ್ರಿಸ್ತನು ಕರ್ತನಾಗಿದ್ದಾನೆ. ಪರಲೋಕದಲ್ಲಿ ಯುದ್ಧ ನಡೆಯಿತು. ಮಿಕಾಯೇಲನು ಅವರ ದೂತರು ನಾವು ಅವರು ನಮ್ಮನ್ನ ಯುದ್ಧ ಮಾಡಿ ಸೋತಿಸ್ಬಿಟ್ಟಿದ್ದಾರೆ. ಯಾರನ್ನ? ಸೈತಾನನ, ಸೈತಾನನ ದೂತರನ್ನ. ನಿಮ್ಮನ್ನು ಶ್ರೇಷ್ಠವಾದ ದೇಶಕ್ಕೆ ಕರೆದೊಯ್ಬೇಕು ಅಂತಂದು ಸಿಲುಬೆ ಹತ್ತಿದಾನ, ರಕ್ತ ಸುರಿಸಿದಾನ. ನಿಮ್ಮನ್ನು ಕೇವಲ ವಿಶ್ವಾಸದಿಂದ, ಕ್ರಿಸ್ತನ ಮೇಲೆ ವಿಶ್ವಾಸದಿಂದ ನಿಮ್ಮನ್ನ ನೀತಿವಂತರೆಂದು ಎಣಿಸಲ್ಪಟ್ಟನ. ನೀತಿವಂತರಾಗಿ ನೀವು ಬಾ ಇದ್ದೀರಂದ್ರೆ ಒಬ್ಬ ಮನುಷ್ಯನಿಂದಲೇ ಪಾಪವು ಮರಣಕ್ಕೆ ಹೇಗೆ ಸೇರಿತೋ, ಒಬ್ಬ ವಿಧೇಯತಕ್ಕೆ ಯೇಸು ಕ್ರಿಸ್ತನ ಮೂಲಕ ಎಲ್ಲರೂ ನೀತಿವಂತರೆಂದು ಎಣಿಸಲ್ಪಟ್ಟಿದ್ದಾರೆ. ನೀನು ದೀಕ್ಷಾಸ್ನಾನ ಮಾಡ್ಕೊಂಡೀಯ, ದೀಕ್ಷಾಸ್ನಾನ ಮಾಡ್ಕೊಂಡ್ರೆ ನೀನು ಪರಲೋಕ ಭಾಗ್ಯವನ್ನು ನೋಡ್ತೀಯ, ಶ್ರೇಷ್ಠವಾದ ದೋಷಕ್ಕೆ ಹೋಗ್ತೀಯ. ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದ್ರೆ ನಿನ್ನ ಪ್ರಾರ್ಥನೆ ಕೇಳ್ತಾರೆ. ದೇವರು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಕರ್ತನೇ ನಿಮಗೆ ಸ್ತೋತ್ರ. ಅಪ್ಪ, ಸಿಲುಬೆ ರಕ್ತ ಸುರಿಸಿ ನಮ್ಮನ್ನು ಬಲಗೊಳಿಸಿದೀಯಾ, ಸ್ಥಿರಗೊಳಿಸಿ, ಸಿದ್ಧಗೊಳಿಸಿ, ನಿಮಗೆ ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.